ಫ್ರೆಂಡ್ಸ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವಾಗ ನಾವು ಇವತ್ತು ಹನುಮ ಜಯಂತಿ ಇದೆಯಲ್ಲ, ಅದಕ್ಕೆ ನಾವು ಇವಾಗ ಹನುಮಂತರ ದೇವಸ್ಥಾನಕ್ಕೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ಗುಡಿ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್, ಹುಣ್ಣಿಮೆ ದಿನ ಬೇಗ ಬೆಳಗ್ಗೆ ಎದ್ದು ಎಲ್ಲ ರಂಗೋಲಿ ಎಲ್ಲ ಹಾಕಿ ದೇವ್ರದ್ದೆಲ್ಲ ಪೂಜೆ ಮಾಡಿದೆ ಮನೆಯಲ್ಲಿ. ಮನೆಯಲ್ಲಿ ದೇವ್ರ ಪೂಜೆ ಮಾಡಿ ಎಲ್ಲೂ ಸ್ವಲ್ಪ ಅಡುಗೆ, ಹೆಸರುಬೇಳೆ ಪಾಯಸ, ಆಮೇಲೆ ಕೋಸಂಬರಿ, ಪಾನಕ, ಅನ್ನ ಸಾರು ಎಲ್ಲ ನೈವೇದ್ಯ ಮಾಡಿ ದೇವರಿಗೆ ಪೂಜೆನ ಮುಗಿಸ್ಕೊಂಡು ನೋಡಿ ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ಇದೇ ಜಡ್ಜಿ ಹನುಮಪ್ಪನ ಗುಡಿ ಅಂತ ಅಂತಾರೆ. ಇದು ನಮ್ಮ ಮನೆ ಪಕ್ಕದಲ್ಲೇ ಇದೆ, ದೂರ ಏನಿಲ್ಲ, ವಾಕೇಬಲ್ ಹೋಗ್ಬೋದು. ಅದಕ್ಕೆ ಇಲ್ಲ ಮೇಲೆ ವರ್ಷ ಇಲ್ಲಿ ಊಟಕ್ಕೆ ಹಾಕ್ತಾರೆ, ಹನ್ ಹನುಮ ಜಯಂತಿ ದಿನ ಊಟಕ್ಕೆ ಹಾಕ್ತಾರೆ ಇಲ್ಲಿ. ಅದಕ್ಕೆ ಬಂದಿದ್ವಿ ನಾವು. ಚೆನ್ನಾಗಿರತ್ತೆ ಅಡುಗೆ ಎಲ್ಲ. ಆಮೇಲೆ ಮೇನ್ ಪ್ರಸಾದ ಅಲ್ವಾ, ದೇವ್ರ ಪ್ರಸಾದ ಅಂತ ಬಂದಿದ್ವಿ. ನೋಡಿ ಇದೇ ಹನುಮಂತರ ಗುಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ದೇವರ ಅಲಂಕಾರ ಎಲ್ಲ ನೋಡಿ ಆಂಜನೇಯ ಸ್ವಾಮಿದು. ಅದಕ್ಕೆ ನಿಮಗೂ ದೇವರ ಆಶೀರ್ವಾದ ಸಿಗಲಿ ಅಂತ ಹಾಗೆ ಸಿಂಪಲಾಗಿ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ, ಪೂರ್ತಿ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕು ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ, ಎಷ್ಟು ಇಷ್ಟ ಆಯಿತು ನನಗೆ ನೋಡಿ. ಎಲೆ ಪೂಜೆ, ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಅದಕ್ಕೆ ಹಾಗೆ ನಿಮಗೆ ವಿಡಿಯೋ ಮಾಡಿ ತೋರಿಸೋಣ ಅಂತ ಹೇಳಿ ಇವತ್ತು ಹನುಮ ಜಯಂತಿ ಅಲ್ವಾ, ಅದರ ಸಂಬಂಧ ಹನುಮಂತನ ದೇವರು ವರ್ಷ ಬಂದಿರ್ತೀವಿ ನಾವು ಈ ದೇವಸ್ಥಾನಕ್ಕೆ, ವರ್ಷ ಆದರೂ ಬಂದು ಹೋಗಿರ್ತೀವಿ ಪ್ರಸಾದ ತೊಗೊಂಡು. ಇಲ್ಲಿ ನೋಡಿ ತೊಟ್ಲಕ್ಕೆ ಹಾಕಿದ್ದಾರೆ, ಹನುಮಪ್ಪನ ಆಂಜನೇಯ ತೊಟ್ಲಕ್ಕೆ ಹಾಕಿದ್ದಾರೆ ನೋಡಿ. ಇದು ಇದು ತೊಟ್ಲ ತೊಟ್ಲನೂ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಎಲ್ಲ. ಅವು ಎಕ್ಕೆಯಲ್ಲಿ ಅಂತಾರಲ್ಲ, ಎಕ್ಕೆಯಲ್ಲಿ ಅಂತ ಮಾಲಿ ಮಾಡಿದ್ದಾರೆ. ಆಮೇಲೆ ಹೂವು ಮಾ ಶಾವಂತಿಗೆ ಮಾಲೆ ಎಲ್ಲ ಹಾಕಿ ತೊಟ್ಲ ಅಲಂಕಾರ ಎಲ್ಲ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದೆಲ್ಲ ಇಲ್ಲಿ ಎಷ್ಟು ಶ್ರೀರಾಮ್ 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 ಅಂತ ಈಗ ಬೇಡ್ಕೊಂಡಿರ್ತಾರಲ್ಲ, ಅವ್ರು ಮಾಡಿ ಕೊಡ್ತಾರೆ ಅದಕ್ಕೆ. ನೋಡಿ ತುಳಸಿ ಕಟ್ಟೆ ಎಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದಕ್ಕೆ ಹಾಗೆ ವಿಡಿಯೋ ಮಾಡೋಣ ಅಂತ ಮಾಡಿದ್ದೀನಿ ಫ್ರೆಂಡ್ಸ್. ಯಾವ ಥರ ಅನ್ನಿಸ್ತು ಅಂತ ನನಗೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಇವಾಗ ನೋಡಿ ನಾವು ಈಗ ಮತ್ತು ಇಲ್ಲೇ ಇಷ್ಟು ಜನ ಬಂದಿದ್ದರು ನೋಡಿ, ಫುಲ್ಲು ಜನ ಬಂದಿರ್ತಾರೆ ಫ್ರೆಂಡ್ಸ್ ಇಲ್ಲಿ. ನಾವು ಫಸ್ಟ್ ಬೇಗ ಬರೋಕ್ಕಾಗಲಿಲ್ಲ, ಅದಕ್ಕೆ ಫಸ್ಟ್ ಪಂಕ್ತಿ ಎಲ್ಲ ಶುರು ಆಗಿಬಿಟ್ಟಿತ್ತು ಊಟಕ್ಕೆ. ನಾವು ಸೆಕೆಂಡಲ್ಲಿ ಕೂತ್ಕೊಂಡ್ವಿ, ಹಾಗೆ ಸುಮ್ಮನೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ವಿ. ನೋಡಿ ಎಷ್ಟು ಜನ ಕೂತ್ಕೊಂಡಿರ್ತಾರೆ ಗೊತ್ತಾ, ಭಾಳ ಚೆನ್ನಾಗಿದೆ ದೇವಸ್ಥಾನನೂ ಭಾಳ ಚೆನ್ನಾಗಿತ್ತಿದು. ಅದಕ್ಕೆ ಹನುಮ ಜಯಂತಿಗೆ ನಾವು ಇಲ್ಲಿ ಬಂದಿದ್ವಿ. ನೀವೇನು ಮಾಡಿದ್ರಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ, ಎಲ್ಲಿ ಹೋಗಿದ್ರಿ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ನಾನು ಹಾಗೆ ಸ್ವಲ್ಪ ಸೆಲ್ಫಿ ಎಲ್ಲ ತೊಗೊಂಡು ವಿಡಿಯೋ ಮಾಡ್ಕೊಂಡಿದ್ದೀನಿ, ಹಾಗೆ ಹೆಂಗೆ ಕಾಣಿಸ್ತಿದ್ದೀನಿ ಅಂತ ನೋಡಿ ಫ್ರೆಂಡ್. ಇಲ್ಲೆಲ್ಲ ಹನುಮಾನ್ ಚಾಲೀಸ್ ಎಲ್ಲ ಬರೆದಿದ್ದಾರೆ ನೋಡಿ, ಹನುಮಾನ್ ಚಾಲೀಸ್ ಬರೆದು ಬೋರ್ಡ್ ಹಾಕಿದ್ದಾರೆ. ಈಗ ಯಾರಿಗಾರು ಹನುಮಾನ್ ಚಾಲೀಸ್ ಅನ್ಬೇಕು ಅನಿಸ್ತಿರುತ್ತೆ ಹನುಮಂತನ ಗುಡಿಗೆ ಹೋದ ತಕ್ಷಣ, ಆದರೆ ಅನ್ನೋಕೆ ಬರ್ತಿರಂಗಿಲ್ಲ. ಅಂದಾಗ ಇದನ್ನು ನೀವು ಇಲ್ಲಿ ನೋಡ್ಕೊಂಡು ಅನ್ಲಿ ಅಂತ ಬೋರ್ಡ್ ಹಾಕಿದ್ದಾರೆ ನೋಡಿ. ಇಲ್ಲಿ ನೋಡಿ ಫಸ್ಟ್ ಫಸ್ಟ್ ಪಂಕ್ತಿ ಎಲ್ಲ ಊಟ ಶುರು ಆಯಿತು, ಊಟ ಮಾಡ್ತಾಯಿದ್ರು. ನಾವು ಇನ್ನು ಸೆಕೆಂಡ್ ಕೊಡೋಣ ಅಂತೇಳಿ ಹಾಗೆ ಸುಮ್ಮನೆ ವಿಡಿಯೋ ಮಾಡ್ಕೊತಾ ಇದ್ದೆ. ನೋಡಿ ಎಲ್ಲರೂ ಜನನೂ ಕಾಯ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ ಎಲ್ಲ.
ಅಲ್ಲಿ ಹಿಂದೆ ಒಂದು ಬಾವಿ ಅಂತ ಅಂತಾರೆ ಇದಕ್ಕೆ, ಜರ್ಜಿ ಬಾವಿ ಅಂತಲೇ ಹೆಸರಿದೆ ಇದಕ್ಕೆ. ಅಲ್ಲಿ ಹುಡುಗರು ಸೆಕೆ ಅಲ್ವಾ, ಕೆಟ್ಟ ಬಿಸಿಲಿರೋದಕ್ಕೆ ಹಾಗೆ ಸುಮ್ಮನೆ ನೀರಲ್ಲಿ ಜಿಗಿದು ಜಿಗಿದು ಹೆಂಗೆ ಸ್ನಾನ ಮಾಡ್ತಿದ್ದಾರೆ ನೋಡಿ, ನೀರಲ್ಲೆಲ್ಲ ಹೆಂಗೆ ಜಿಗಿತಾ ಇದ್ದಾರೆ ಹುಡುಗರು. ಆಮೇಲೆ ಇಲ್ಲೆಲ್ಲ ಮತ್ತು ಮೊನ್ನೆ ಪಂಕ್ತಿ ಆಗಿತ್ವಲ್ಲ, ಎಲ್ಲರೂ ಎಲೆ ಎಲ್ಲ ತೆಗಿತಾ ಇದ್ರು. ಹಾಗೆ ಜಸ್ಟ್ ವಿಡಿಯೋ ಮಾಡ್ಕೊಂಡು. ಇದು ನೋಡಿ ಎಷ್ಟು ಹಳೆಯ ಕಾಲದ ಗುಡಿ ಇದೆ ಇದು, ಎಷ್ಟು ಹಳೆ ಕಾಲದ ಗುಡಿ. ಆಮೇಲೆ ಬಾವಿ ಎಲ್ಲ ಇತ್ತು. ಇದೇ ನೋಡಿ ಮೇನ್ ಜರ್ಜಿ ಬಾವಿ ಅಂತ. ಹೆಂಗೆ ಹುಡುಗರೆಲ್ಲ ಜಂಪ್ ಮಾಡಿ ಮಾಡಿ ಇದು ಮಾಡ್ತಿದ್ದಾರೆ. ನೀರಿಗೆ ಸೆಕೆ ಭಾಳ ಅಂದ್ರೆ ಭಾಳ ಇತ್ತು ಇಲ್ಲಿ ಬಿಸಿಲೆಲ್ಲ. ಅದಕ್ಕೆ ಹಾಗೆ ಸ್ವಲ್ಪ ಫುಲ್ ಎಲ್ಲ ನಿಮ್ಗೆ ದೇವಸ್ಥಾನ ತೋರಿಸೋಣ ಅಂತ ಹಾಗೆ ಒಂದು ಸಿಂಪಲಾಗಿ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್. ಈ ಬಾವಿಯಲ್ಲಿ ಆಮೆ ಎಲ್ಲ ಇದ್ದಾವೆ ಇಲ್ಲಿ. ಭಾಳ ಹಳೆ ಕಾಲದ ಗುಡಿ ಫ್ರೆಂಡ್ಸ್ ಇದು. ನಾವು ನೋಡಿ ಈಗ ಊಟಕ್ಕೆ ಕೂತ್ಕೊಂಡಿದ್ದೀವಿ, ನಾನು ನಮ್ಮಮ್ಮ ಕೂತ್ಕೊಂಡಿದ್ದೀವಿ ನೋಡಿ ಇಲ್ಲಿ ಊಟಕ್ಕೆ. ಈಗ ಊಟ ಇವಾಗ ಊಟ ಮಾಡ್ತಾ ಇದ್ದೀವಿ. ಅಡುಗೆನೆಲ್ಲ ತುಂಬ ಚೆನ್ನಾಗಾಗಿತ್ತು ನೋಡಿ, ಅನ್ನ ಸಾರು ಪಾಯಸ ಎಲ್ಲ ಹಾಕಿದರು. ಇನ್ಮೇಲೆ ಊಟ ಮಾಡ್ತಾಯಿದ್ವಿ ನಾವು. ಅದಕ್ಕೆ ಹಾಗೆ ಜಸ್ಟ್ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್. ಎಲ್ಲರಿಗೂ ಹನುಮ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನೋಡಿ ಇವಾಗೆಲ್ಲ ಊಟಕ್ಕೆ ರೆಡಿಯಾಗಿದ್ವಿ. ವರ್ಷ ಆದರೂ ನಾವು ಇಲ್ಲೇ ಬರ್ತೀವಿ, ನಾವು ಇಲ್ಲೇ ಬಂದು ಊಟ ಮಾಡಿಕೊಂಡು ಹೋಗಿರ್ತೀವಿ. ಅದಕ್ಕೆ ಈ ವರ್ಷವೂ ಬಂದಿದ್ವಿ ನೋಡಿ. ನೋಡಿ ಫ್ರೆಂಡ್, ಎಲ್ಲ ಊಟ ಎಲ್ಲ ಮಾಡಿಕೊಂಡು ಮತ್ತೆ ಇನ್ನೊಂದ್ಸಲ ದೇವ್ರಿಗೆಲ್ಲ ನಮಸ್ಕಾರ ಮಾಡಿ ತೀರ್ಥ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಯಾವ ಥರ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you for the watching my video friends. ನನ್ನ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. Okay friends, bye bye, take care. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ವೇಟ್ ಮಾಡಿ. ನನ್ನ ವಿಡಿಯೋ ಯಾರು ಇನ್ನೂ ಸಹ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಅಂದರೆ ನಾನು ಹಾಕೋ ಫಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಬಾಯ್ ಬಾಯ್.